ಹಾಯ್ ಫ್ರೆಂಡ್ಸ್, ನಾವೀಗ ಇವರ ನನ್ನ ಹಸ್ಬೆಂಡ್ನ ಅತ್ತೆಯ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಸ್ವಲ್ಪ ಗಮ್ಮತ್ತೆಲ್ಲ ಉಂಟು, ಹಾಗೆ ಹೋಗಿ ಬರೋಣ ಅಂತ. ಕನ್ನಡದಲ್ಲೇ ವೀಡಿಯೋ ಮಾಡೋಣ ಅಂದ್ಕೊಂಡು ಕನ್ನಡದಲ್ಲೇ ವೀಡಿಯೋ ಮಾಡ್ತಾ ಇದ್ದೇನೆ. ಹೆಚ್ಚಿನವರು ಕನ್ನಡಿಗರು ಇರುವುದರಿಂದ ಮಾಡಿ, ಕನ್ನಡದಲ್ಲಿ ಮಾಡಿ ಅಂತ ಹೇಳ್ತಾರೆ. ಹಾಗೆ ಕನ್ನಡದಲ್ಲಿ ವೀಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ವಿಶಾಖ್ ಮತ್ತು ವಿಕಾಸ್ ಹೊರಟರು. ನನ್ನ ಹಸ್ಬೆಂಡ್ ಅಲ್ಲಿ ಪೆರ್ಲದಲ್ಲಿ ಕಾಯ್ತಾ ಇದ್ದಾರೆ. ಸರಿ, ಹಾಗಾದರೆ ನಾನು ಅಲ್ಲಿ ಹೋದ ಮೇಲೆ ನಿಮಗೆ ಮಾತಾಡಲಿಕ್ಕೆ ಸಿಗ್ತೇನೆ. ಓಕೆ, ಅತ್ತಿಗೆ ಮನೆಗೆ ತಲುಪಿದೆ ಈಗ. ಅವರ ಮಗ ಸರ್ಬತ್ ಮಾಡ್ತಾ ಇದ್ದಾನೆ. ಎಂತದ ಸರ್ಬತ್? ಲಿಂಬೆದ? ಲಿಂಬೆ ಜ್ಯೂಸ್ ಅಂತೆ. ಅತ್ತಿಗೆ ಹೊರಗಡೆ ಇದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ ಒಟ್ಟಿಗೆ. ಫ್ರೆಂಡ್ಸ್, ಎಂಗ್ಲು ಇತ್ತೆ ನಮ್ಮ ಮಾಮಿನ ಇಲ್ಲಡೆ ಪೋಂದಿಲ್ಲ. ಅಲ್ಪ ಮಾಮಿನ ಮಗನ ಇಲ್ಲಡೆ ಪೋದು ಬರ್ತನೆ. ಅಲ್ಪ ಅದಿತ್ತೆ ಮಾಮಿನಡೆ ಅಂಚ ಇಂಕ್ಲೆಗ್ ಆರು ಅಣ್ಣೆ ಅಲ್ಪ ಉಳ್ಳೇರನ ಅಲ್ಪ ಹೋಯ್ನೆ. ನಂಗೆ ಆರು ಅಲ್ಪ ಉಳ್ಳೇರಿಗೆ ಜಡೆ ಒಂದು ಎಂಕ್ಲು ಎತ್ತಿಯ ದೊಡ್ಡಮ್ಮನಡೆ ಜೋಕ್ಲು ಉಲ್ಲ ಮುಲ್ಪ. ಅತ್ತಿಗೆನ ಜೋಕ್ಲು ಅನ್ನೇವಿ ಮುಲ್ಪ. ದೊಡ್ಡಮ್ಮ ಉಲ್ಲೇರು. ಜೋಕ್ಲು ಪೂರ ಮುಲ್ಪ. ನಾಯ್ದ ಕುഞ്ഞಿನ ನಾಯ್ದ ಕುഞ്ഞಿ ಅವು ಗಿಡ ತೊಂದರೆ ಇರ್ಪುಂಡು ಎಂಕ್ಲೇನು. ಅತ್ತಿಗೆ ದಾಯ್ತಾನ ಬಿರ್ದ ಪುಲ್ಲ. ಈಗ ಕರೆಂಟ್ ಪೋಂಡ ಇಂದೇ. ಅತ್ತಿಗೆ ನಮ್ಮ ಮಗಳು, ಅತ್ತಿಗೆ ನಮ್ಮ ಮಗಳು. ಏತನೇ ಕ್ಲಾಸ್ the? ಎಲ್ಲಿ ಪುನಾಗ ತೂತೆ ಅಲ್ಲೇನು. ಏತನೇ ಕ್ಲಾಸ್? ರಡ್ನೆಗೆ ಆಯ್ ಅನ್ನೆ ಆತ. ಹಾ, ಈ ತಂಗಿ ಅವು ಏರ್ಬೇಕು ರಡ್ಡು ಜೋಕ್ಲಿ ಇತ್ತ ರಡ್ಡ ಇತ್ತೀರದ ಬತ್ತದು ನಿಕ್ಕು ರಡ್ಡೆ ಜನ ಆತ. ಅವು ಏರ್ಬೇಕು ರಡ್ಡು ಜೋಕ್ಲಿ ಅಲ್ಲ ಕೊಡ್ತಾನು ಬೊಕ ರಡ್ಡು ಪಿಟೀಲಿ ಇತ್ತ. ರಡ್ಡು ಕೂಡ ಜೋಕ್ಲಿ ಏರಂದು ಗೊತ್ತುಜಿ. ರಡ್ಡು ಜೋಕ್ಲಿ ಇತ್ತ. ಹಾ, ಹಾಕಲ. ಅತ್ತಿಗೆ ತೋಜಿ ಜೇರ ಕರೆಂಟ್ ಪೋತುಂಡು. ಅತ್ತಿಗೆ ದಿಕ್ಕಿಯಲ್ಲಿ ಕೊಡ್ತೀರಿ. ತೋಜಿಜಿ ತೋಜಿ. ಚಾಯದ ಟೈಮು. ಚಾ ಚಾ ಚಾ.
ಮಾಲ್ಪುರಿ ಉಂಡು.
ಮಾಲ್ಪುರಿ ಉಂಡು, ಚಕ್ಕುಲಿ ಉಂಡು.
ಕಡಲೆ ಉಂಡು.
ಕಡಲೆ ಉಂಡು. ಅರ್ನ ಕಡಲೆ ಎಷ್ಟ್ರ ಮುಲು ಕಡಲೆ ನೆಜ್ಜಿ ಕಡಲೆ ಉಂಡುಗೆ. ಊರ ಉಲಾಯಿ ಉಂಡು. ಎಂಕುಲು ಇತ್ತು ಜನ ಬಿದೈ ಆಕಲು ಊರ ಉಲಾಯಿ. ನಾಳೆ ಇಲ್ಲಿ ಗಣೋಮ ಉಂಟು. ಹಾಗೆ ಎಲ್ಲ ಇಲ್ಲಿ ಸಾಮಾನೆಲ್ಲ ಬಂದಿದೆ ರೆಡಿ ಮಾಡಿ ಇಡ್ಲಿಕ್ಕೆ. ದೊಡ್ಡಮ್ಮ ಹೋಗಿದ್ದಾರೆ. ಅಣ್ಣನ ಮಗ, ಮಗಳನ್ನಾಗ ತೋರಿಸಿದ್ದೇನೆ, ಈಗ ಮಗನನ್ನು ತೋರಿಸಲಿಲ್ಲ ಅಲ್ಲ, ಮಗ ಅಲ್ಲಿದ್ದಾನೆ. ಒಳ್ಳೆದಾಗಿದೆ ಇವರಿಗೆ. ಇದು ನನ್ನ ಚಿಕ್ಕ ಪುಟಾಣಿ ಬಟಾಣಿ.
ಮುಂಚಿದ ತೊಟ್ಟು ದೆತ್ತೊಂದುಲ್ಲೇರು.
ಎಲ್ಲ ರೆಡಿ ಮಾಡ್ಕೊಂಡುಲ್ಲ.
ಎಲ್ಲ ರೆಡಿ ಅಂತಂದುಲ್ಲೇರು. ಅಜ್ಜಿ ಅಜ್ಜಿ ಕತ್ತಿರಿ ದೆತ್ತೊಂದುಲ್ಲೇರು, ಅಮ್ಮ ಕತ್ತಿರಿ ಇದು.
ಅಮ್ಮ ಕತ್ತಿದೆಯರಾ ಪುಟಿ? ಬೊಲ್ಪ ಬೊಲ್ಪಗೆ ಮೀದು ಗಾನೋ ಮಣ್ಣು ಮೀದು ಪೂರ ಪಿದಾಡಿಯ ಜೋಕುಲು ಎಂಕುಲು. ವಿಕಾಸ್ ಒರಿ ಬಾಕಿ, ವಿಕಾಸ್ ಅಲ್ಪ ಒಲ್ಲಿ ಐರಿ ಮೀರೆ ಬಾಕಿ ಇಲ್ಲ. ಎಂಕುಲು ಮೀದು ಬತ್ತ ಅಣ್ಣನಲ್ಪ, ಮಲ್ಲ ಅಣ್ಣನಲ್ಪ ಮೀದು ಬತ್ತ. ಪೂಜೆ ಎಲ್ಲಿ ಅಣ್ಣನಲ್ಪ ಅಂಚ ಪೂಜೆ ಅತ್ತು ಗನೋಮ. ಜೋಕುಲು ಪೂರ ಮೀದು ತುಲೆ ಪೂ ಪೂರ ಕೊಯ್ದಿತ್ತೇರು ಅಕ್ಕ ಅತ್ತೇರು ಅತ್ತಿಗೆ. ತುಲೆ ಎಂಕಲ್ನ ಪೋಕರಿ ಗಿಟ್ಟಪ್ಪೆ, ಪೋಕರಿ ಗಿಟ್ಟಪ್ಪೆ ಮೀದು ಪೂರ ಅಂಗಿ ಒಪ್ಪ ಒಪ್ಪ ಅಂಗಿ ಬರ್ತದೆ. ನಮ್ಮ ಪೂರ ರೆಡಿ ಆದು ಬಟ್ಟ ಬರ್ತೀರಿ. ಚಾಯ್ ರೆಡಿ ಮಾಡ್ಕೊಂಡಲ್ಲ ಎಂಗ್ಲು. ಪೇರು ಬೆಚ್ಚ ಆಯ್ತು ನಂದು, ಬೆಚ್ಚ ನೀರು. ಮುಲ್ಪ ನನೈತೆ ಪದೆಂಗಿ ಅವಡು ಸಜ್ಜಿಗೆ ಪೂರ ಅವಡು ಪೂರ ರೆಡಿ ಮಾಡ್ಕೊಂಡೆ ನಾನು. ಫ್ರೆಂಡ್ಸ್, ಇಲ್ಲಿ ನಾನು ಒಂದೊಂದು ಸಲ ಕನ್ನಡದಲ್ಲಿ, ಒಂದೊಂದು ಸಲ ತುಳುವಿನಲ್ಲಿ ವೀಡಿಯೋ ಮಾಡಿದ್ದೇನೆ. ಅಂದರೆ ನನಗೆ ಅದು ತುಳುವಲ್ಲಿ ಮಾಡಿ ಮಾಡಿ ಕನ್ನಡ ನೆನಪೇ ಆಗುವುದಿಲ್ಲ. ತಕ್ಷಣಕ್ಕೆ ನನಗೆ ತುಳುವೇ ಬಂದುಬಿಡ್ತದೆ. ಹಾಗೆ ನಾನು ಜಾಸ್ತಿಯಾಗಿ ನಡು ನಡುವಲ್ಲಿ ತುಳು, ನಡು ನಡುವಲ್ಲಿ ಕನ್ನಡ ಹಾಗೆ ವ್ಲಾಗ್ ಹಾಕಿದ್ದೇನೆ. ಯಾರು ಕೂಡ ಏನು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಅಂದರೆ ನಾನು ಕನ್ನಡ ವೀಡಿಯೋಸ್ ನಿಲ್ಲಿಸಿದೆ, ನನ್ನ ಉಚ್ಚಾರ ಸರಿ ಇರುವುದಿಲ್ಲ, ಆ ರೀತಿ ಮಾತಾಡ್ತೀರಾ, ಈ ರೀತಿ ಮಾತಾಡ್ತೀರಾ ಅಂತ ತುಂಬ ಮಂದಿ ಕಮೆಂಟ್ಸ್ ಎಲ್ಲ ಆಗ್ತಿತ್ತು. ಅದರ ಬೇಜಾರಿಗೆ ನಾನು ಕನ್ನಡದಲ್ಲಿ ವೀಡಿಯೋಸ್ ಮಾಡೋದನ್ನು ಸ್ವಲ್ಪ ದೂರನೇ ಮಾಡ್ತಾಯಿದ್ದೆ. ಹಾಗೆ ಮತ್ತು ನೋಡುವ, ಟ್ರೈ ಮಾಡುವ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡ್ತೇನೆ. ಇಲ್ಲಿ ನೋಡಿ, ಗಣಹೋಮ ಎಲ್ಲ ಹಾಕ್ತಾ ಉಂಟು. ನೆಕ್ಸ್ಟ್ ಮುಂಚಿದ ಕೊಡಿ ಒಂದತ್ತಿಗೆ.
ಇಲ್ಲಿ ಬೆಳಗಿನ ಚಹಾ ತಿಂಡಿಗೆ ನಾನು ತಿಂಡಿ ಹೆಸರು ಬೇಳೆ ಮಾಡಿದ್ದೆ. ಹಾಗೆಯೇ ಇಲ್ಲಿ ಅವಲಕ್ಕಿ ಕೂಡ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ ಅವಲಕ್ಕಿ ಇದು ಮಾಡುವಾಗ. ನೆಕ್ಸ್ಟ್ ಇಲ್ಲಿ ಗಣಮದ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಅಕ್ಕನ ಮಗ ಎಲ್ಲ ತಗೊಳ್ತಾ ಇದ್ದಾರೆ. ನಾನು ಮತ್ತೆ ಹೋದೆ. ಹಾಗೆ ಸ್ವಲ್ಪ ಹೋಗುವಾಗ ಇದು ಮಕ್ಕಳೇ ತೆಗೆದಿದ್ದಾಗಿರ್ಬೋದು ವೀಡಿಯೋ, ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ನಾನು ಸೆಲ್ಫಿ ವಿಡಿಯೋನೇ ಜಾಸ್ತಿ ಮಾಡಿದ್ದು. ಹೀಗೆ ಮಾಡಿದ್ದೆಲ್ಲ ಮಕ್ಕಳೇ ಮಾಡಿದ್ದು.
ನಾವೆಲ್ಲ ಮಧ್ಯಾಹ್ನದ ಅಡಿಗೆಯಲ್ಲಿ ಸೇರಿದ್ದೇವೆ ಇಲ್ಲಿ. ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು, ಇನ್ನು ಎರಡು ಮೂರು ಬಗೆ
ಪದಾರ್ಥ ಎಲ್ಲ ಆಗಬೇಕು. ಅನ್ನ ಆಯಿತು, ಇನ್ನು ಪದಾರ್ಥ ಎಲ್ಲ ಆಗಬೇಕಷ್ಟೇ.
ಮನೋಲಿ ಬಲ್ಯಂದು
ಇಲ್ಲಿ ಅಗೆಲ ಅಂತ ಹೇಳ್ತಾರೆ. ಅಗೆಲಿ ಅಂದರೆ ಗುಳಿಗನ ಅಗೆಲ ಅಂತ ಹೇಳ್ತಾರೆ. ತುಳುವಿನಲ್ಲಿ ಗುಳಿಗನ ಅಗೆಲ, ಭೈರವ ಕರಿಪುನ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಇದನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬ ದೈವಗಳ ಇದೆಲ್ಲ ಉಂಟಂತೆ, ಹಾಗೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ತುಂಬ ದಿವಸ ಆಯಿತು ವಿಡಿಯೋ ನಾನು ಅಲ್ಲಿ ಹೋಗಿ ಬಂದು. ಅಂದರೆ ಈ ವಿಡಿಯೋ ಬಾಕಿ ಆಯಿತು, ನನಗೆ ಗೊತ್ತಾಗಲಿಲ್ಲ. ಮೊಬೈಲಲ್ಲೇ ನಾನು ಎಡಿಟ್ ಮಾಡೋದ್ರಿಂದ ಇದು ಮೊದಲು ಮಾಡಿದ ವಿಡಿಯೋ. ನಾನು ತುಂಬ ದಿವಸ ಆದಮೇಲೆ ನೋಡುವಾಗ ನನಗೆ ಈ ವಿಡಿಯೋ ಬಾಕಿ ಆದದ್ದು, ನಾನು ಡಿಲೀಟ್ ಎಲ್ಲ ಮಾಡ್ತಾ ಇರುವಾಗ ಈ ವಿಡಿಯೋ ನನಗೆ ಬಾಕಿ ಆದದ್ದು ಖಂಡಿತ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಅಂತಲೇ ಅಂದ್ಕೊಂಡಿದ್ದದ್ದು. ನೋಡುವಾಗ ಇದು ವಿಡಿಯೋ ಅಪ್ಲೋಡ್ ಆಗಲಿಲ್ಲ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ವಿಡಿಯೋದಲ್ಲಿರುವವರು ನಮ್ಮ ಸಂಬಂಧಿಕರು ನೋಡಿದರೆ ಇದು ಯಾವಾಗನೇ ಆಗಿದೆ ಅಲ್ವಾ, ಇವತ್ತು ಆಗ್ತಾ ಇದ್ದಲ್ಲ ಇವಳು, ಇವಳಿಗೆ ಏನಾಗಿದೆ ಅಂತ ಅಂದ್ಕೊಳ್ಳೋದು ಬೇಡ ಅಂತ ಹೇಳಿ ಇದನ್ನು ಹಾಕ್ತಾಯಿದ್ದೇನೆ. ಫುಲ್ ವಿಡಿಯೋ ನೋಡಿದವರಿಗೆ ಮಾತ್ರ ಗೊತ್ತಿರ್ಬೋದು, ಇಲ್ಲದ್ರೆ ಗೊತ್ತಾಗಲಿಕ್ಕಿಲ್ಲ. ಹಾಗೆ ಇಲ್ಲಿ ದೇವರಿಗೆ ಬಿಟ್ಟಂಥ ಕೋಳಿಗಳನ್ನೆಲ್ಲ ಅದಕ್ಕೆ ಪೂಜೆ ಮಾಡಿ ಊಟ ಕೊಡಿಸ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಏನೆಲ್ಲ ಆಗ್ತಾ ಉಂಟು ನೋಡ್ತಾ ಬರುವ ನಾವು.
ವನಸು ವನಸು ಗುಲ್ದ.
ಹಾಲು ಮೋನೆ.
ಈ ದೀಪ ನೋಡಿದ ನಿಮಗೆ ನೆನಪಿದೆಯೋ ಗೊತ್ತಿಲ್ಲ, ಆದರೆ ಹೆಚ್ಚಿನವರು ನೋಡಿರುವರು. ಅಂದರೆ ಈಗಿನ ಕಾಲದ ಮಕ್ಕಳಿಗೆ ನೋಡಲಿಕ್ಕೆ ಸಿಗುವುದು ಕಡಿಮೆ. ಹಾಗೆ ನನ್ನ ಮಗನಿಗೆ ಏನೋ ವಿಶೇಷ ಕಂಡು ಅವನು ಹೋಗಿ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಿದ್ದ. ಅದಕ್ಕೆ ನಾನು ಇಲ್ಲಿ ಹಾಕಿ ಅದನ್ನು ವಾಯ್ಸ್ ಕೊಡ್ತಾ ಇದ್ದೇನೆ. ಆದರೆ ಅದು ಸರಿ ಬರಲಿಲ್ಲ ವಿಡಿಯೋ. ನೋಡಿ, ಈ ರೀತಿ ಗ್ಯಾಸ್ ಹೊಡೆದು ಅದು ಒಂದು ಮದುವೆ ಮನೆಯಲ್ಲೆಲ್ಲ ಇರ್ತಿತ್ತು. ನನ್ನ ಮಾವನವರ ಮದುವೆಯಲ್ಲೆಲ್ಲ ನಾನು ನೋಡಿದ್ದೆ. ನನಗೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಇಲ್ಲಿ ಅದೇನೋ ಒಂದು ಅಪರೂಪದ ದೀಪ ಆಗಿರ್ತದಲ್ಲಿ.
ಎಂಕ್ಲೇನ್ ತುಲೆ ಅಡೆ ಇಡೆಗ್ ಅಡೆಗ್ ಇಡೆಗ್ ಅಲ್ಪರ್ದ ಅಡೆ ಮುಲ್ಪರ್ದು ಇಡೆ ಪೋಪುನ ಎಲ್ಲ. ಮುಕ್ಲು ಅಲ್ಪರ್ದು ಮೇಜ್ ಪೂರ ಕೊನರಂಡೇರ ಚಾಕ್ಲ ಪನ್ನಿಯರ ಒಂದುಲ್ಲೆ. ಎಂಕ್ಲ ವಿಷ ಹಾಕುದಿಲ್ಲ ಬೀಲದಲ್ಲ ಅನ್ನ ಆಯ್ತು ಮಾತೊಂದು ಒಯ್ಪುಂಡು ಕಾಡೆ ಬುಲಿಪುಣೆ. ಮೊಕ್ಲು ಮೀಯರ ಪೋಯಿನಾಕಲು ಇಜ್ಜೆಡ್ ಮೀಯೊಂದುಲ್ಲೆರ ಅತ್ತು ಪೋದು ಜೆತ್ತೆರ ಗೊತ್ತುಜ್ಜಿ. ಏಕಾಕ್ಲೆ ನಾಡೊಂದೇನು ಬತ್ತೆ ಆಂಡ್ ಪೋಯ ಚೂಚೂರು ಜೆತ್ತ ಬತ್ತ. ನಿದ್ರೆ ಅರ್ಪುಂಡ ನಿದ್ರೆ ಅರ್ಪುಜಿ. ಜೋಕುಲ್ನ ಬೊಬ್ಬೆ ಎಲ್ಲ ಅಂಡ್ ಆ ಪದ್ಯ ಎಲ್ಲ ಅಂಡ್ ಸೀದಾ ಬತ್ತ ಪೋದು ಒಂಚೂರು ಕುಳ್ಳುದು. ಎಂಕ್ಲ ವಿಶಾಖನು ಜೆಪ್ಡಾರೆಂದು ಪೋಯಿನಿ. ಆಯ್ ರಾತ್ರಿ ಓಲನ ಬುಲ್ತೆಂಡ ಅಂದ್ ಆಯ್ ಓಲ್ ಜೆಪ್ಪಿ ಆಯ್ ಜೆಪ್ಪುನಿ ಇಜ್ಜಿ. ಅಂಚ ಯಾನ್ಲ ಜೆತ್ತುಜಿ. ಚೂರು ಮೊಬೈಲ್ ತುಯ್ಯೆ. ಮುಲ್ಪ ನೆಟ್ವರ್ಕ್ ಆತಿಜ್ಜಿ, ಅಲ್ಪ ನೆಟ್ವರ್ಕ್ ಅಂತ ಇತ್ತಂಡು. ಆಯ್ ಪುಳಿ ತಿಂಡೆ, ಪುಳಿ ಪಾರಿತ್ತ ಬೊಲ್ತು ನಾಯಿ ಖುಷಿ ಆಪುಂಡು ತೂವರೆ. ಪೂರ ಬೇಲೆ ಅಂತಂದುಲ್ಲೇರ್ ತೋಳ್ದಾಯ್ತಾ ಅಂತಂದುಲ್ಲೇರ್ ಅಂತ. ಸರಿ, ಬೊಕ್ಕ ಇಲ್ಲಡೆ ಹೋದು ಕನ್ನಡೋಡು ವೀಡಿಯೋ ಶುರು ಮಾಡ್ತಾನೆ. ಕನ್ನಡೋಡು ಪಾತೆರನೆ ಬರ್ಪುಜಿ, ತುಳುಟೇ ಬರ್ತದೆ. ಹಾಗೆ ಅರ್ಧದಲ್ಲಿ ಕನ್ನಡ, ಅರ್ಧದಲ್ಲಿ ತುಳು ಮಾತಾಡ್ತಾ ಇದ್ದೇನೆ. ಯಾರು ಬೇಜಾರು ಮಾಡಬೇಡಿ, ಬೈಕೊಳ್ಬೇಡಿ ನನಗೆ, ಆಯ್ತಾ?
ಫ್ರೆಂಡ್ಸ್, ನಾವು ನೋಡಿ ಹೊರಟು ಬಂದದ್ದು ಈಗ. ಸ್ನಾನ ಮಾಡಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ಯಾವಲ್ಲ ಚಂದ ಕಾಣ್ತಾ ಇದ್ದಲ್ಲ.
ದಾಯಿಗೆ ಕಟ್ಟಾನು.
ಕಟ್ಟಾನ್ ಪರ ಪೂರ ಇಜ್ಜಿ ಅಕ್ಲಿನ್ ತೋಚ್ಪನು. ನಾನತ್ತ ಪೊಂಜೋಕ್ಲು, ನಾನತ್ತ ಪೀಲಿಗೆದ ಪೊಂಜೋಕ್ಲು ಒಂದು ಪೂರ. ಪರ ಅಂದು ಪರ ಬೆನ್ ಪೋರ್ಸದ. ರಾತ್ರಿ ಆಗ್ತಿದ್ದಂತೆ ಇಲ್ಲಿ ಯಾವ ರೀತಿಯ ಕ್ರಮಗಳನ್ನೆಲ್ಲ ಮಾಡೋದು ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನಗೆ ಸಹ ಸ್ವಲ್ಪ ಕುತೂಹಲ ಉಂಟು. ಅಂದರೆ ನಾನು ಫಸ್ಟ್ ಟೈಮ್ ಈ ರೀತಿ ಎಲ್ಲ ಪೂಜೆ ಮಾಡೋದನ್ನು ನಾನು ನೋಡಿರುವುದು ಇಲ್ಲಿ ಹತ್ತಿರದಲ್ಲಿ. ಏನಂತ ಹೇಳಿ ಸ್ವಲ್ಪ ಕುತೂಹಲದಿಂದ ನಾನು ಕೂಡ ಇಲ್ಲಿ ನೋಡಿ, ವೀಡಿಯೋಸ್ ಎಲ್ಲ ಮಾಡಿ ನಿಮಗೂ ಕೂಡ ಗೊತ್ತಾಗಲಿ ಅಂತ ಹೇಳಿ ಇದು ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ.
ಪೂರ ತಯಾರಿ ತಯಾರಿ. ಜೋಕುಲು ಪೂರ ಮೊಬೈಲ್ ಹತ್ತಿ ನೀವು ಅಕ್ಕ.
ಇಲ್ಲಿ ನೋಡಿ, ಎಲ್ಲ ರೆಡಿ ಆಯಿತು. ಇದನ್ನು ನೋಡುವಾಗ ಒಂದು ಚಿಕ್ಕ ಗೋಂದೋಲು ಪೂಜೆಯಾಗೇ ಕಾಣ್ತದೆ. ಅಂದರೆ ಈ ರೀತಿ ಕೆಲವು ರೀತಿಯಲ್ಲಿ ಮಾಡುವಾಗ ಇನ್ನು ದೀಪ ಎಲ್ಲ ಇಟ್ಟು ಇದಕ್ಕೆ ಪೂಜೆ ಎಲ್ಲ ಇಲ್ಲಿ ದೇವರಿಗೆ ಇಲ್ಲಿ ಮಾಡ್ತಾರೆ.
ಕಾವ್ಯಂತುಲೆ ಮೂಲ ಮೊಬೈಲ್ ಬೂಡ್ದುನೆ. ಬೊಲ್ಪು ತೋಜುಂಡು ಗಂಟೆ. ಸಜ್ಜಿ ಬಂತದ್ದು ಪುಲ್ತೀನಿ ವಾಸನೆ. 12 ಗಂಟೆಗೆ ರಿಂಡು ಒಣಸು ಪುಲ್ಲಿಯರು ಮಾತಾಡಲ್ಲ. ಒಣಸು ಕುಲ್ಲಿಯರು ಬೊಕ ಬಲಸ್ದಾಯಕನ ನೀ ಒಣಸ್ದನೇ ದೆಪ್ಪಿರು ನನ್ಪೆರ ಐಕ್ ಒಣಸು ದುಂಬೆ ದೆಪ್ಪು ನೀರೇ ಪಾಟ್ನಕ. ನಾವು ಊಟಕ್ಕೆ ಕೂತಿದೆ ಇಲ್ಲಿ. ಅಜ್ಜಿ, ಅಜ್ಜಿ, ರೊಟ್ಟಿ, ಕೋಳಿ, ಉಪ್ಪಡು ವಾಡು ಚಿನ್ನ ಅಪ್ಪ. ಯಾರು ಯಾರು ಯಾವ ತೂಲೆ 12 ಗಂಟೆಗೆ ಪುಗೆ ಓಪುನ ಎಂಚ ತೂಲೆ ಕೋರಿದ ಕಜಿಪುಡು. 12 ಗಂಟೆದ ಕಜಿಪುಡು ಕೋರಿಡು ಪುಗೆ ಎಂಚ ಪೋಪುನ್ ತೂಲೆ. Hi friends, good morning. ಕೋಡೆ 2 ಗಂಟೆ ರಾತ್ರಿ ಆಯ್ತು ಜೆಪ್ಪುನಾಗ. ಇನಿ ಇತ್ ಅಂಚ ಇತ್ತಡೆ ಚಾ ಪರಿಯರ ಬಿದಾಡಿಯ ಮಾತೆರ್ಲ. ಕೋಡೆ ಬನ್ನಾಗ ಮುಳು ಮಲ್ಲಣ್ಣ ಅಲ್ಪ ಜೆತ್ತನೆ. ಅಂಚ ಇತ್ತಡೆ ಚಾ ಪರ್ದು ವರ್ಕಂದು ಜೋಕುಲು ಪೂರ ಬಿದ್ದಾಡಿರು. ಜೋಕುಲು ಪೂರ ರಜೆ ವಾಡ್ನಿ because ಒಂಜಿ ಕೂಲಿ ಪೋರೆ ನಡಿ ರಜೆ. ಪಿಟಿನಿ ತುಲೆ ಪಿಟಿನಿ ಕೋಡೆ ಬೈದನ ಗೊತ್ತೇಜಿ ರಾತ್ರಿ ಎಂಚ ಹೋಯ್ತು ಬತ್ತನೆ ಅಂದ ಆಯ್ತು ಆಟೊಂದು ಸೀದಾ ಬತ್ತನೆ. ಎಂಕುಲು ಚಾ ಬರಿಯರ ಬತ್ತ ದೊಡಮ್ಮ ನಡಿ ಚಾ ಬರಿಯರ ಕುಲ್ಯ. ರೊಟ್ಟಿ ರೊಟ್ಟಿ ಚಾ ಕುಡ್ದಾಯ್ತು. ಚಾ ಕುಡ್ದು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹಾರಾಟ. ಎಂಕ್ಲೆಗಿಂದು ಬೇಲ ತಾಪೆದಿಲ್ಲಡೆ ಇಪ್ಪೆದಿಲ್ಲಡೆ ಓಪನ್ ಕೆಲಸ. ಎಂಕ್ ಕನ್ನಡೋಡು ವೀಡಿಯೋ ಮನ್ಪರೆನೇ ಸರಿ ಆಪುಜಿ. ಕನ್ನಡ ಪಾತೆರಂದ ಪಾತೆರಂದೆ ಪೂರ ಜೋಕುಲು ಬತ್ತ ಬೆರಿಯೆ ಅಂದಿಗೆ ಅದ.
ಕಿನ್ನಿಯೇ ತುಂಡು ತುಂಡ.
ಯಾಕಂದ್ರೆ ಪೋತೊಲಿ ಸರ್.
ಹೋದಾರ್ಗಿತ್ತ.
ಬೊಕ್ಕ ಬೊಕ್ಕ ಬರಿಯರ
ಹಾಗೆಯೇ ಇಲ್ಲಿ ಕೋಳಿ ಪದಾರ್ಥ ತಿಂದು ತಿಂದು ಉಷ್ಣ ಒಂಥರ ಉಷ್ಣ ಉಷ್ಣ ಆಗ್ತಾಯಿತ್ತು. ಹಾಗೆಯೇ ಬೊಂಡ ಕುಡಿಯುವಂತಾಯಿತು. ಬೊಂಡ ಎಲ್ಲ ತಂದು ಇಲ್ಲಿ ಎಲ್ಲರಿಗೆ ನೀನೇ ಹಂಚಬೇಕು ಅಂತ ಹೇಳ್ತಾಯಿದ್ರು ಭಾವನವರೆಲ್ಲ. ಹಾಗೆ ನಾನೇ ಕೂತು ಅಲ್ಲಿ ಎಲ್ಲರಿಗೆ ಕೊಡಲಿಕ್ಕೆ ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ, ತೆಗಿತಾ ಇದ್ದೇನೆ. ಹಾಗೆ ಮಕ್ಕಳ ಹತ್ರ ಪಾತ್ರೆ ತರಲಿಕ್ಕೆ ಹೇಳ್ತಾ ಇದ್ದೇನೆ, ಒಬ್ಬರೂ ಕೂಡ ತರುವುದಿಲ್ಲ. ವಿಕಾಸ್ ಅಂತೂ ವೀಡಿಯೋ ಮಾಡ್ತಿದ್ದ. ಹಾಗೆ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ. ಆಗ ಎಲ್ಲರೂ ನೀವು ಮೊದಲು ತಿಂತೀರ, ನಾವು ತಿನ್ನಬಾರ್ದಂತ ಹೇಳಿ ನನ್ನ ಮೈದುನ ಕೂಡ ಬಂದು ಅಲ್ಲಿಂದ ಕೊಂಡೋದ್ರು. ಹಾಗೆ ಮತ್ತೆ ಮಕ್ಕಳಿಗೆ ಕೊಟ್ಟೆ ನಾನು.
ಬೋಂಡಸ್ ಮೀನು ಕಾವ್ಯ ಭತಾತನೆ ಎಂಗ್ಲ ಅಣ್ಣನ ಮಗಲು ಮ್ಯಾವ್ ಮ್ಯಾವ್ ಒಂದು ಈ ಪುಚ್ಚೆಲು ಇಡೀ ಸುತ್ತೋಲ್ಲ.
ಬರ್ತದೆ ಲೆಕ್ಕ.
ಬರ್ತದ ಲೆಕ್ಕಡು ಕಾವ್ಯನ ಗಮ್ಮತ್ತಿ ಎಂಕ್ಲೆ ಇನಿ ಪಾರ್ಟಿಗೆ ಮೊಕ್ಕಲೇನ್ ತುಲೆಗೆ ಭಯಂಕರ ಲಾಗ ಮೀನು ಅನ್ಪುನ ಗೌಜಿ. ಬೋಂಡಾಸ್ ಮೀನು ಎಂಕ ಗೊತ್ತು ಎಂಚ ಅನ್ಪುನ. ಎಂಕ ಟ್ರೈ ಮಂತೊಂದಲ್ಲ ಎಂಚ ಮನ್ಪುನ. ಇಂದೆ ಇಂಚ ಚೋಲಿ ದೆಪ್ಪುನೆ, ಇಂಚ ಚೋಲಿ ದೆತ್ತದು ಬೊಕ್ಕ ನೆತ್ತ ನೇನ್ ದೆಪ್ಪರೆ ನೇನ್ ತೋಷ್ಪವೆ ಇಕ್ಲಿ ಕನ್ನಡ ಪನೊಂದಿಜ್ಜಿ, ತುಳುಟೆ ಪನೊಂದುಲ್ಲೆ.
ಇಂಚ ಐಟೊಂಜಿ ಇತ್ತೆ ಚೌಂಟು ಬರ್ಪುಂಡು, ಅದಕ್ಕೆ ಬರ್ಪುಜ ಸುಯಿಂಟಗಲೆ ಈತ ಮಲ್ಲ ಇರೆ ತಲೆ ಕೊಂಡು ನೆಕ್ ಪೈಂಟ್ ಗೊತ್ತು ದಿಯುಂಡು ಪರವ್ ಡಿಸೈನ್ ವರ್ಕ್ ಚಿಂದ್ಲಾಲ. ತಾರ ಬೇರೆ ಒಂದುಲ್ಲೇರು, ಪೂರ್ ಸಲಾಡ್ ಗಡ್ಬಡ್ ಅಂತೊಂದುಲ್ಲೇರು. ಗಡ್ಬಡಿಗೆ ದಾತ ಮತ್ತಸ್ತು ಆಪಲ್, ದ್ರಾಕ್ಷೆ, ಮುಸುಂಬಿ, ಬಚ್ಚಂಕಾಯಿ, ಬೊಕ ತಾರೈ.
ತಾರ ಹೆಚ್ಚಿಗೆ ಕಟ್ ಮಾಡಿ ತಾರ.
ತಾರೈ ತತ್ತು.
ಬೋಂಡಾಸ್ ಸುಕ್ಕ ರೆಡಿ ಆವೊಂದುಂಡು ಸುನೀಲೇರನ ವನಸ್. ಎಂಕುಲು ಮೂರು ಜನ ಲಾಸ್ಟ್ ಬಾಕಿ ಉಣೊಂದುಲ್ಲ.